ಹಾಯ್, ಗುಡ್ ಮಾರ್ನಿಂಗ್, ನಮಸ್ತೆ, welcome back one more vlog. So friends, ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಿನ್ನೆ ಏನಾಯ್ತಂದರೆ, ನಾನು ಮತ್ತು ಮಿಂಚುದು ಒಂದು ಫೋಟೋಶೂಟ್ ಇತ್ತು. ಸೊ ನಾನು ಯಶೋದೆ ಥರ ರೆಡಿಯಾಗಿದ್ದೆ, ಅವಳು ಕೃಷ್ಣ ಥರ ರೆಡಿಯಾಗಿದ್ಲು. I think ನೀವೇನಾದರೂ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿದ್ದಾಯಿತು ಅಂತಂದರೆ ಅಲ್ಲಿ ಎಲ್ಲ ಥರದ್ದು ಅಪ್ಡೇಟ್ಸು ಮತ್ತು ಫೋಟೋಸು ವೀಡಿಯೋಸ್ ಎಲ್ಲ ನೋಡಿರ್ತೀರಿ. ಸೊ ಆ ಒಂದು ಫೋಟೋಶೂಟ್ ಮುಗಿಸ್ಕೊಂಡು ಬರೋದ್ರೊಳಗಡೆ ಸುಸ್ತಾಗ್ಬಿಡ್ತು. ಏನಂತಂದರೆ ನನಗೂ ಸ್ವಲ್ಪ ಮೇಕಪ್ಗೂ ದೂರ ದೂರ, ಯಾಕೆ ದೂರ ದೂರ ಅಂತಂದರೆ ನಂದು ಐಸ್ ಇನ್ಫೆಕ್ಷನ್ ಆದಾಗಿಂದ ನಾನು ಸ್ವಲ್ಪ ದೂರನೇ ಇಟ್ಟಿದ್ದೆ. ಬಟ್ ಇತ್ತೀಚೆಗೆ ಸ್ವಲ್ಪ ಸ್ವಲ್ಪ ಅಭ್ಯಾಸ ಮಾಡ್ಕೊತಾ ಇದ್ದೀನಿ ಮೇಕಪ್ ಎಲ್ಲ ಹಾಕೋದಕ್ಕೆ. ಅಂದ್ರೂ ಹಾಕಿದ್ದೀನಿ ಅಂತಂದರೆ ಮಧ್ಯಾಹ್ನದ ಮೇಲೆ ನನಗೆ ಕಣ್ಣು ಯಾವ ಥರ ಆಗುತ್ತೆ ಅಂದರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗಿರುತ್ತೆ. ಸೊ ಆ ಒಂದು ಕಾರಣಕ್ಕೆ ನಿದ್ದೆ ಚೆನ್ನಾಗಿ ಮಾಡಬೇಕು ಅಂತೇಳಿ ರಾತ್ರಿನೂ ಬೇಗ ಮಲ್ಕೊಂಡು ಬೆಳಗ್ಗೆನೂ ಲೇಟಾಗಿ ಎದ್ದು ಇವಾಗ ಚಿಟ್ಟಿಗೋಸ್ಕರ ತಿಂಡಿ ಮಾಡಬೇಕು ಅಂತೇಳಿ ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ನನ್ನ ಬೆಸ್ಟ್ ಫ್ರೆಂಡ್ ಅಂತಂದರೆ ಜೆಪ್ಟೋ. ನನಗೇನಾದರೂ ಇಲ್ಲ ಅಂತಂದರೆ ತಕ್ಷಣವೇ ಆರ್ಡ್ರ್ ಮಾಡ್ಬೋದು, ವಿತಿನ್ ಟೆನ್ ಮಿನಿಟ್ಸಲ್ಲಿ ಆರ್ಡರ್ ಬಂದುಬಿಡುತ್ತೆ. ಇವತ್ತು ನನ್ನ ಮಗನಿಗೋಸ್ಕರ ಚಪಾತಿ ರೋಲ್ ಮಾಡ್ತಾಯಿದ್ದೀನಿ, ಆಲೂಗಡ್ಡೆನ ಮಿಕ್ಸ್ ಮಾಡಿ, ಮೀನ್ಸ್ ಆಲೂಗಡ್ಡೆ ಪಲ್ಯ ಮಾಡಿ. ಸೊ ಅದಕ್ಕೋಸ್ಕರ ಇವಾಗ ನಾನೇನು ಮಾಡ್ತಿದ್ದೀನಿ ಅಂದರೆ ನೀಟಾಗಿ ಆಲೂಗಡ್ಡೆನ ಒಂದೆರಡು ಸರಿ ತೊಳೆದು ಕುಕ್ಕರ್ಗೆ ಹಾಕಿ ಮೆತ್ತಗಾಗಲಿ ಅಂತ ಹೇಳಿ ಹಾಕಿಟ್ಟು ಇಲ್ಲಿ ಜಯಂತ್ ಕೈಯಲ್ಲಿ ತರಕಾರಿ ಎಲ್ಲ ಕೊಟ್ಟಿದ್ದೀನಿ ಹೆಚ್ಚಿ ಕೊಡೋದಕ್ಕೆ ಅಂತೇಳಿ. ಸೊ ನಾನು ಆಲ್ರೆಡಿ ಹೇಳಿದ್ನಲ್ಲ ನಿನ್ನೆ ಫುಲ್ ನನಗೆ ಐಸ್ ಡಿಸ್ಟರ್ಬ್ ಆಗಿದೆ ಅಂತೇಳಿ. ಮತ್ತು ಇನ್ನು ಈರುಳ್ಳಿ ಹೆಚ್ಚಿಬಿಟ್ರೆ ಇನ್ನೂ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ ಅಂತೇಳಿ ನಾನೇನು ಹೆಚ್ಚೋದಕ್ಕೆ ಹೋಗಲಿಲ್ಲ, ಅವರೇ ಬಂದು <laughs> ಹೆಚ್ಚಿಕೊಡ್ತೀನಿ ಕೊಡು ಅಂತೇಳಿ ಎಲ್ಲ ತರಕಾರಿ ಹೆಚ್ಚುವಾಗ ಇನ್ನು ನಾನು ಕೂತ್ಕೊಂಡು ಮಾತಾಡ್ಕೊಂತ ಚಪಾತಿ ಹಿಟ್ಟನ್ನು ಕಲ್ಸ್ಕೊತಾ ಇದ್ದೀನಿ. ಚಿಟ್ಟಿ ಒಬ್ಬ ನಿಂತಿದ್ದಾನೆ, ಅವನ ಜೊತೆ ಒಂದು ಸ್ವಲ್ಪ ವಾದ ವಿವಾದಗಳು ಮಾಡ್ಕೊತ. ಸೊ ನಮ್ಮ ಮನೇಲಿ ಹಿಂಗೆ ಫ್ರೆಂಡ್ಸ್ ಬೆಳಗ್ಗೆ ಎದ್ದು ಎಲ್ಲರೂ ಒಂದೊಂದು ಕೆಲಸ ಮುಗಿಸ್ಕೊಂಡು ಮಾಡ್ಕೊತ ಇರ್ತೀವಿ. ಹೆಡ್ಡೇಕ್ಸ್ ಹೆಂಗಾಗುತ್ತೆ ಅಂತ ಹೇಳಿ ನಾನು ಬರ್ತಾ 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 ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ. ಇನ್ನು ನಮ್ಮ ಮನೇಲಿ ಒಬ್ರಿಗೊಬ್ರು ಈ ಥರ ಹೆಲ್ಪ್ ಮಾಡ್ಕೊಳ್ಳೋದ್ರಿಂದ ಎಷ್ಟೋ ಆರಾಮ್ ಅನಿಸುತ್ತೆ ಆ್ಯಂಡ್ ಎಷ್ಟೋ ಮ್ಯಾನೇಜ್ ಮಾಡ್ಬೋದು ಅನಿಸುತ್ತೆ. ನೀವೆಲ್ಲ ಕೇಳ್ತಿರ್ತೀರಲ್ಲ, ಲಾಸ್ಟ್ ಟೈಮ್ ಒಬ್ಬರು ಕಮೆಂಟಲ್ಲಿ ಹಾಕಿದ್ರು ಹೆಂಗೆ ಮ್ಯಾನೇಜ್ ಮಾಡ್ತೀರಿ ಅದನ್ನೆಲ್ಲ ಅಂತ ಹೇಳಿ. ಒಬ್ಬಳಿಂದ ಅಂತೂ ಸಾಧ್ಯ ಇಲ್ಲ. ಬಟ್ ಯಾವತ್ತೂ ನಾನು ಮಾಡೋದಕ್ಕೆ ಭಯಪಟ್ಟು ಕೂತಿಲ್ಲ, ಅದು ಒಂದು ಮಾತ್ರ ಸತ್ಯ. ಸೊ ಹಂಗಂತ ನಮ್ಮ ಮನೇಲಿ ನಾನೇ ಮಾಡು ಅಂತಲೂ ಬಿಡಲ್ಲ. ಸೊ ಈ ಥರ ನಾನೊಂದು ಮಾಡಿದ್ರೆ ಅವರೊಂದು, ಅವರೊಂದು ಮಾಡಿದ್ರೆ ನಾನೊಂದು, ಈ ಥರದೊಂದು ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಅಂತಂದರೆ ಫ್ರೆಂಡ್ಸ್ ಏನು ಬೇಕಾದ್ರೂ ಮಾಡ್ಬೋದಲ್ವ. ಮುಂಚೆ ಎಲ್ಲರೂ ನನ್ನ ಗಂಡಂಗೆ ಸ್ವಲ್ಪ ಅನ್ನೋರು, ಆ ಥರದ್ದು ಕೂಡ ಮಾತುಗಳನ್ನ ನಾವು ಕೇಳಿದ್ದೀವಿ, ದಿವ್ಯಂಗೆ ಎಲ್ಲ ಥರ ಹೆಲ್ಪ್ ಮಾಡಿಕೊಡ್ತಾನೆ ಅಂತೇಳಿ. ಬಟ್ ಇವತ್ತೇನಾದರೂ ಅವರು ಲಾಗ್ಸ್ನ ನೋಡ್ತಿದ್ರೆ ಒಂದು ಕಿವಿ ಮಾತು ಹೇಳ್ತೀನಿ. ಸೊ ಆ ಥರ ನನ್ನ ಹಸ್ಬೆಂಡ್ ನನ್ನ ಇನ್ನೊಂದು ಕೈ ಆಗಿದ್ದಕ್ಕೆ ಇವತ್ತು ನಾನು ನನ್ನ ಹಸ್ಬೆಂಡ್ಗೆ ಮತ್ತೊಂದು ಕೈ ಆಗಿದ್ದೀನಿ ಅಲ್ವಾ ಫ್ರೆಂಡ್ಸ್. ನಾನು ಯಾಕೆ ಮಾಡಲಿ, ನನ್ನ ಗಂಡ ಅಥವಾ ನಿನಗೆ ನಾನೆಲ್ಲ ಮಾಡಿಕ್ಬೇಕು ಅನ್ನೋದು ಈ ಥರದೊಂದು ಮನೋಭಾವನೆಗಳು ಗಂಡ ಹೆಂಡತಿ ನಡುವೆ ಬಂದುಬಿಡ್ತು ಅಂತಂದರೆ ಆ ಸಂಬಂಧಕ್ಕೆ ಬೆಲೆನೇ ಇರಲ್ಲ. ಸೊ ಅದನ್ನು ನಾವಿಬ್ಬರು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀವಿ, ಹೇಳಬೇಕು ಅಂತ ಅನ್ನಿಸ್ತು, ಹಾಗಾಗಿ ಹೇಳಿದೆ. ಸೊ ಈ ಥರ ನಾವು ಏನೇ ಮಾಡಿದ್ರೂ ಕೂಡ ಮಾತಾಡೋರು ಇದ್ದೇ ಇರ್ತಾರೆ. ಬಟ್ ಫೈನಲಿ ನಾವಿಬ್ಬರು ಹೆಂಗಿದ್ದೀವಿ, ನಾವಿಬ್ರಿಗೂ ಇದು ಒಳ್ಳೇದಾ ಕೆಟ್ಟದಾ ಅಂತ ಯೋಚನೆ ಮಾಡಿದಾಗಲೇ ಗೊತ್ತಾಗೋದು ನಮಗೆ ಯಾವುದು ಸರಿ ತಪ್ಪು ಅಂತ. ನಾವಂತೂ ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಿಲ್ಲ. ಸೊ ಇವತ್ತು ಅವರೆಲ್ಲ ಒಂಥರ ಬೇಜಾರಲ್ಲೇ ಇರ್ಬೋದು, ಬಟ್ ನಾವಿನ್ನೂ ಹಾಗೆ ಇದ್ದೀವಿ. ನನಗೆ ಜಯಂತ್ ಹೆಲ್ಪ್ ಮಾಡ್ತಾರೆ, ಜಯಂತ್ಗೆ ನಾನು ಹೆಲ್ಪ್ ಮಾಡ್ತೀನಿ. ಸೊ ಅಟ್ಲೀಸ್ಟ್ ನನಗನ್ಸುತ್ತೆ, ಓ ನನ್ನ ಗಂಡ ಇಷ್ಟೆಲ್ಲ ಹೆಲ್ಪ್ ಮಾಡ್ತಾರೆ, ನಾನು ಏನಾದರೂ ಮಾಡಬೇಕಪ್ಪ ಅಂತೇಳಿ. ಸೊ ಹಾಗೆ ನಾನು ನನ್ನ ಗಂಡಂಗೆ ಹೆಲ್ಪ್ ಮಾಡಿದಾಗ, ಓ ನನ್ನ ಹೆಂಡ್ತಿ ಇಷ್ಟೆಲ್ಲ ಮಾಡ್ತಿದ್ದಾಳೆ, ನಾನು ಏನಾದರೂ ಮಾಡಬೇಕಂತ ಹೇಳಿ. ಸೊ ಈ ಥರದ ಮನೋಭಾವನೆ ಬಂದಿದೆ ಅಂತಂದರೆ ಅದು ಸ್ವರ್ಗ ಅಂತಲೇ ನಾನು ಫೀಲ್ ಮಾಡ್ತೀನಿ. ಸೊ ಇನ್ನು ನಮ್ಮ ಮಕ್ಕಳ ಜೊತೆ ಆಟ ಆಡ್ಕೊತ ಮಾತಾಡ್ಕೊತ ಚಪಾತಿ ಹಿಟ್ಟು ಒಂದು ಕಡೆ ಕಲಸಿ ಇಟ್ಟಿದ್ದೀನಿ. ಆಮೇಲೆ ನಮ್ಮ ಮಿಂಚು ಎದ್ದೊಳೋದ್ರೊಳಗಡೆ ನಾವು ತಿಂಡಿ ಎಲ್ಲ ಮಾಡ್ಕೊಂಡಿರ್ಬೇಕು, ಇಲ್ಲಾಂತಂದರೆ ಅವಳ ಕೈ ಸಿಕ್ಕಾಕೊಂಡೆ ಅಂದರೆ ಫುಲ್ ಅವಾಂತರನೇ ಒಂದು ಲೆಕ್ಕದಲ್ಲಿ. ಇನ್ನು ಸ್ವಲ್ಪ ಚಪಾತಿ ಚಿಟ್ಟಿಗೆ ಎಷ್ಟು ಬೇಕು ಅಷ್ಟು ಚಪಾತಿಗಳನ್ನ ಉದ್ಕೊಂಡು ಅವ್ನಿಗೆ ಫಸ್ಟು ಎಲ್ಲ ರೆಡಿ ಮಾಡಿಬಿಡ್ತೀವಿ. ಲಂಚ್ ಬಾಕ್ಸ್ ರೆಡಿ ಆಯಿತಾ, ಅವ್ನಿಗೆ ತಿನ್ನೋದಕ್ಕೆ ರೆಡಿ ಆಯಿತಾ, ನೆಕ್ಸ್ಟ್ ನಮಗೆ ತಿನ್ನೋದಕ್ಕೆ ಮತ್ತು ಹಿಟ್ಟು ಖಾಲಿ ಆಗೋವರೆಗೂ ಉದ್ಕೊತೀನಿ. ನನ್ನ ಎವ್ರಿ ಮಾರ್ನಿಂಗ್ ಹೆಂಗಿರುತ್ತೆ ಅಂದರೆ ಫುಲ್ ಕ್ಲಮ್ಸಿ ಕ್ಲಮ್ಸಿನೇ ಇರುತ್ತೆ. ಏನಾದರೂ ಸಿಂಪಲ್ಲಾಗಿ ಟಿಫನ್ ರೆಡಿ ಮಾಡ್ತಿದ್ದೀನಿ, ರೈಸ್ ಐಟಮ್ಸ್ದು ರೆಡಿ ಮಾಡ್ತಿದ್ದೀನಿ ಅಂತಂದರೆ ಅವತ್ತೊಂದು ಸ್ವಲ್ಪ ತಲೆನೋವು ಕಡಿಮೆ. ಬಟ್ ನಾನು ಕೂಡ ಕೆಲವೊಂದಷ್ಟು ತಪ್ಪು ಮಾಡ್ತಾ ಇರ್ತೀನಿ, ಜಯಂತ್ ಹತ್ರ ಬೈಸ್ಕೊತಾನೆ ಇರ್ತೀನಿ. ಆಮೇಲೆ ನಾನು ಏನಾದರೂ ಎಡಿಟಿಂಗು ಮತ್ತು ವಾಯ್ಸ್ ಓವರ್ ಕೊಡುವಂಥದ್ದು, ಬೇರೆ ಫೋನ್ ಹಿಡ್ಕೊಂಡು ಏನಾದರೂ ಕೂತ್ಕೊಂಡೆ ಅಂತಂದರೆ ಅವತ್ತು ಮಾರ್ನಿಂಗ್ ನನಗೆ ಪ್ರಾಬ್ಲಮ್ ಆಯಿತು ಅಂತಲೇ ಅರ್ಥ. ಸೊ ಇತ್ತೀಚೆಗೆ ತುಂಬ ಕಂಟ್ರೋಲ್ ಮಾಡ್ತಾ ಇದ್ದೀನಿ. ಏನಾಯಿತು ಅಂತಂದರೆ ಸಡನ್ಲಿ ಒನ್ ಮಂತ್ ಬ್ಯಾಕಿಂದ ಓನ್ಲಿ ಪ್ರಮೋಷನ್ಸ್ ಅಂತ ಯಾವಾಗ ಬಿಸಿ ಆದೆ ಆವಾಗ ಮಾರ್ನಿಂಗ್ ರೂಟೀನ್ಸ್ ಎಲ್ಲ ಡಿಸ್ಟರ್ಬ್ ಆಗಿಬಿಡ್ತು. ಮತ್ತು ಇವಾಗ ಹಾಗೆ ನನ್ನ ರೂಟೀನ್ಸ್ಗೆ ಕಮ್ ಬ್ಯಾಕ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಇವಾಗ ದೊಡ್ಡ ದೊಡ್ಡ ಚಪಾತಿ ಎಲ್ಲ ತಿನ್ನೋದಕ್ಕೆ ಸಣ್ಣ ಸಣ್ಣ ಚಪಾತಿ ರೋಲ್ ಮಾಡೋದಕ್ಕೆ ಅಂತ ಹೇಳಿ ಬೇಯಿಸ್ಕೊತಾ ಇದ್ದೀನಿ. ಇನ್ನು ನಮ್ಮ ಮಿಂಚು ಎದ್ರೆ ಯಾಕಾಗಲ್ಲ ಅಂದರೆ ಅವಳು ಎದ್ದ ತಕ್ಷಣ ಒಂದ್ಸರಿ ಹಾಲು ಕುಡಿಸ್ಬೇಕು, ಮತ್ತು ಅವಳ ಮೂಡೆಲ್ಲ ಸರಿ ಹೋಗೋವರೆಗೂ ನಾನು ಅವಳ ಜೊತೆ ಇರಬೇಕು. ಇಲ್ಲಾಂದರೆ ನನ್ನ ಜೊತೆನೇ ಬಂದು ಅಮ್ಮ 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 ಅಂತ ಬಂದುಬಿಡ್ತಾಳೆ, ತಲೆ ತಿಂತಾಳೆ. ಆಮೇಲೆ ಇತ್ತೀಚೆಗೆ ಕಾಲು ಬಂದುಬಿಟ್ಟಿದೆ ಫ್ರೆಂಡ್ಸ್. I think ಒಂದು ಟೂ ವೀಕ್ಸ್ ಆಯ್ತು ಅಂತ, ಟೂ ವೀಕ್ಸ್ ಆಯಿತು ಅನಿಸುತ್ತೆ. ಸೊ ಹೆಂಗೆ ನಮ್ಮನ್ನು ಟಾರ್ಚರ್ ಮಾಡ್ತಾಳೆ ಅಂತಂದರೆ ಕುಂದ್ರ ಹತ್ರ ಕೂತ್ಕೊಳ್ಳಲ್ಲ, ನಿಂದ್ರೋದು ಇಲ್ಲ, ಎಲ್ಲದೂ ತಗೊಂಡು ಕೀಳ್ತಾಳೆ, ಸುತ್ತಾಡ್ತಾಳೆ, ಪಟ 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 ಓಡಾಡ್ತಾಳೆ. ಸೊ ರೀಸೆಂಟ್ಲಿ ನಮ್ಮ ಜಯಂತ್ ಹತ್ರ ನಾನು ಅದನ್ನೇ ಶೇರ್ ಮಾಡ್ಕೊತಾ ಇದ್ದೆ. ನಮಗೆ ಮೂರು ಮಕ್ಕಳು, ಅಟ್ಲೀಸ್ಟ್ ಅಲ್ಲಿ ಅಮ್ಮನ ಮನೇಲಿ ಒಬ್ಬರನ್ನ ಬಿಡೋಣ ಅಂತ ಅನ್ಕೊತೀವಿ. ಮೀನ್ಸ್ ಅವರೇ ಅವ್ರ ಜೊತೆನೇ ಅಂತಲ್ಲ, ಸ್ವಲ್ಪ ಹೊತ್ತು ಇರಲಿ ಅಂತೇಳಿ. ನಮ್ಮ ಚಿಟ್ಟಿ ಮಿಸ್ ಮಾಡಿಕೊಂಡ್ರೆ ಅವನೊಂಥರ ಇಲ್ಲ ಮನೇಲಿ ಅಂತ ಅನಿಸುತ್ತೆ. ನಮ್ಮ ಮಿಟ್ಟು ಹೋದರೆ ಅಂತೂ ಅಬ್ಬಾ, ಮಿಟ್ಟನ್ ಬಿಟ್ಟಿರೋದಕ್ಕೆ ಆಗಲ್ಲ, ಮನೇಲಿ ಏನಾದರೂ ಒಂದು ಕಳ್ಕೊಂಡಿದ್ದೀವಿ ಅನ್ನೋ ಅಷ್ಟು ಫೀಲ್ ಆಗ್ತಾ ಇರುತ್ತೆ. ಇನ್ನು ಮಿಂಚುನ್ ಬಿಟ್ಟಾಗ ಸ್ವಲ್ಪ ರಿಲ್ಯಾಕ್ಸ್ ಅನಿಸುತ್ತೆ, ಆದರೂ ಕೂಡ ಅಷ್ಟೊತ್ತು ಬಿಟ್ಟಿರೋಕ್ಕಾಗಲ್ಲ. ಸೊ ಹಾಗೆ ಇದನ್ನೆಲ್ಲ ನೆನೆಸ್ಕೊ ಅಂತ ಕುತ್ಕೊಂಡಿದ್ವಿ ರೀಸೆಂಟ್ಲಿ. ಅಲ್ಲಿ ನೋಡಿ ಮಮ್ಮಿ, ನಮಗೆ ಮೂರು ಜನ ಇದ್ದರು ಮೂರು ಮನೇಲೇ ಇರಬೇಕು ಅನ್ ಅನ್ನೋ ಅಂತ ಮನಸ್ಥಿತಿ ಬಂದುಬಿಟ್ಟಿದೆ, ಒಬ್ರನ್ನೊಬ್ರು ಬಿಟ್ಟಿರೋಕ್ಕಾಗಲ್ಲ ಅಂತೇಳಿ. ಹಾಗೆ ಇನ್ನು ಇವಾಗ ಒಗ್ಗರಣೆ ಕೊಟ್ಟು, ನಾರ್ಮಲ್ ಒಗ್ಗರಣೆ ಕೊಟ್ಟು ಆಲೂಗಡ್ಡೆ ಏನು ಕುಚ್ಚಿದ್ವಲ್ಲ, ಅಂದರೆ ಬೇಯಿಸಿದ್ವಲ್ಲ, ಸೊ ಅದನ್ನೆಲ್ಲ ನೀಟಾಗಿ ಪೀಲ್ ಮಾಡಿಕೊಟ್ಟಿದ್ರು ಜಯಂತ್. ಅದನ್ನು ಇವಾಗ ಹಾಕಿ ಪಲ್ಯ ಮಾಡ್ಕೊತಾ ಇದ್ದೀನಿ.
ಆ್ಯಂಡ್ ನನಗೆ ಫಸ್ಟ್ ಟೈಮ್ ರೋಲ್ ಮಾಡಬೇಕು ಅಂತ ಅನಿಸುತ್ತು. ಸೊ ರೋಲ್ ಮಾಡಬೇಕು ಅಂತಂದರೆ ಯಾವ ಥರ ಮಾಡಬೇಕು, ಫಸ್ಟು ಏನು ಆಲೂಗಡ್ಡೆದೇ ಮಾಡಿಬಿಡೋಣ ಅಂದ್ಕೊಂಡು ಇವತ್ತು ಆಲೂಗಡ್ಡೆದೇ ಮಾಡ್ತಾಯಿದ್ದೀನಿ. ಇನ್ನು ನನಗೆ ಬರ್ ಬರುವಂಥದ್ದು ಏನು ಅಂತಂದರೆ ಎಗ್ ಎಗ್ ಪನ್ನೀರ್ ರೋಲು ಮತ್ತು ಪನ್ನೀರ್ದಷ್ಟೇ ರೋಲ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಏನು ಆಲೂಗಡ್ಡೆದು ಹೆಂಗೆ ಮಾಡ್ತಾ ಇದ್ದೀನೋ ನೆಕ್ಸ್ಟ್ ಬರುವಂಥ ದಿನಗಳಲ್ಲಿ ಪನ್ನೀರ್ದು ಒಂದ್ಸರಿ ಟ್ರೈ ಮಾಡೋಣ, ಎಗ್ದು ಒಂದ್ಸರಿ ಟ್ರೈ ಮಾಡೋಣ. ಬಟ್ ಎಗ್ಗನ್ನು ಸ್ಕೂಲಿಗೆ ಕೊಟ್ಟು ಕಳ್ಸೋಕ್ಕಾಗಲ್ಲ, ಮನೇಲಿದ್ದಾಗೆ ನಾವೇ ಮಾಡ್ಕೊಂಡು ತಿನ್ನಬೇಕು. ಫಸ್ಟ್ ಟೈಮು ಹೆಂಗೆ ಬರುತ್ತೋ ಏನೋ, ನಮ್ಮ ಚಿಟ್ಟಿ ಎಲ್ಲಿ ಬೈತಾನೋ ಅಂತ ಅಂದ್ಕೊಂಡಿದ್ದೆ, ಆದರೂ ಕೂಡ ಬೈದ, ಅಮ್ಮ ನಿನಗೆ ರೋಲ್ ಮಾಡೋದಕ್ಕೆ ಬರಲ್ಲಮ್ಮ ಅಂತೇಳಿ. ಸೊ ಇದು ಫ್ರೆಂಡ್ಸ್ ಲಾಸ್ಟ್ ವೀಕಲ್ಲಿ ಬರ್ಗರ್ ತಂದಿದ್ವಿ, ಬರ್ಗರ್ ಜಯಂತ್ ತಂದು ಕೊಟ್ಟಿದ್ರು. ಸೊ ಅದರಲ್ಲಿ ಈ ಪೇಪರ್ ಸಿಕ್ತು ನನಗೆ, ಮೀನ್ಸ್ ಬರ್ಗರನ್ನ ನೀಟಾಗಿ ಪ್ಯಾಕ್ ಮಾಡಿ ಕಟ್ ಕಳಿಸಿದ್ರು. ವೇಸ್ಟ್ ಮಾಡೋದಕ್ಕೆ ಯಾಕೋ ಮನಸ್ಸೇ ಬರಲಿಲ್ಲ ಫ್ರೆಂಡ್ಸ್. ಓ ಚೆನ್ನಾಗಿದೆ, ಈ ಪೇಪರ್ನ ಇಟ್ಟರೆ ಅಟ್ಲೀಸ್ಟ್ ನನ್ನ ಮಗನಿಗೆ ರೋಲ್ ಮಾಡಿ ಕಳಿಸ್ಬೋದು ಅಂತ ಹೇಳಿ ಅದನ್ನು ನನಗೆ ತೆಗೆದಿಟ್ಟಿದ್ದೆ. ಇವಾಗ ಫೋರ್ ಕಾಲಮ್ಸ್ನ ಮಾಡಿ ಈ ಥರ ಚಪಾತಿ ನಡುವೆ ಚೆನ್ನಾಗಿ ಪಲ್ಯನ ಇಟ್ಟು ಆಮೇಲೆ ಫೋಲ್ಡ್ ಮಾಡೋದು ಫಸ್ಟ್ ಗೊತ್ತಾಗಲಿಲ್ಲ, ಆಮೇಲೆ ಸ್ವಲ್ಪ ಗ್ಯಾ ಏನೋ ಗ್ರಿಪ್ ಸಿಕ್ತು ಅಂತಾರಲ್ಲ, ಸೊ ಆ ಥರ ಗ್ರಿಪ್ ಸಿಕ್ತು. ಸೊ ಹಂಗಾಗಿ ರೋಲ್ಸ್ ಮಾಡಿ ಇವಾಗ ರೆಡಿ ಮಾಡಿ ಇಕ್ತಾ ಇದ್ದೀನಿ. ಎರಡು ರೋಲ್ ಹಾಕಮ್ಮ ಸಾಕು ಅಂತ ಹೇಳಿದ್ದ. ಇನ್ನು ಫ್ರೆಂಡ್ಸ್ ಯಾರಾದರೂ ಇದ್ದರೆ ಫ್ರೆಂಡ್ಸ್ಗೂ ಕೊಟ್ಟು ತಿಂತಾನೆ ಅಂತ ಹೇಳಿ ಮೂರು ರೋಲ್ಸ್ ರೆಡಿ ಮಾಡಿ ಇಟ್ಟಿದ್ದಾಯಿತು. ಆಮೇಲೆ ನಮ್ಮ ಚಿಟ್ಟಿ ನಮಗೆ ಯಾವುದೇ ರೀತಿಯಾಗಿ ಕೆಲಸ ಹಚ್ತಾ ಇಲ್ಲ ಫ್ರೆಂಡ್ಸ್. ಆಲ್ರೆಡಿ ಅವ್ನು ತುಂಬಾ ಇಂಡಿಪೆಂಡೆಂಟ್ ಆಗಿಬಿಟ್ಟ. ಹಂಗೋ ಹಿಂಗೋ ನಾನು ಮತ್ತು ಜಯಂತ್ ಹೋಗ್ತಿದ್ವಿ ಸ್ನಾನ ಮಾಡಿಸೋದಕ್ಕೆ, ಬ್ರಷ್ ಮಾಡಿಸೋದಕ್ಕೆ, ಮುಖ ನೀಟಾಗಿ ತೊಳ್ಕೊಂಬರಲ್ಲ ಅಂತ ಹೇಳಿ ಹೋಗ್ತಿದ್ವಿ. ಬಟ್ ಇವಾಗಿಲ್ಲ. ಆಮೇಲೆ ನಮ್ಮ ಮನೇಲಿ ಗೀಸರ್ ಕೂಡ ಬಂದಿದೆ, ರೀಸೆಂಟ್ಲಿ ಬಂತು. ಸೊ ಅದು ಬಂದಾಗಿಂದ ಆ ಬಿಸಿನೀರು ಆನ್ ಮಾಡಿ ಬಿಟ್ಟು ಬಂದುಬಿಟ್ರೆ ಆರಾಮಾಗಿ ಸ್ನಾನ ಮಾಡಿಕೊಂಡು ಹೋಗಿ ಡ್ರೆಸ್ ಚೇಂಜ್ ಮಾಡಿ, ತಲೆ ಬಾಚ್ಕೊಂಡು ಮತ್ತು ಫೇಸ್ಗೆ ಕ್ರೀಮು ಪೌಡ್ರ್ ಎಲ್ಲ ಅವನೇ ಹಚ್ಕೊಂಡು ಸೊ ಟೋಟಲಿ ಸ್ಕೂಲಿಗೆ ಏನು ಹೋಗಿ ರೆಡಿ ಆಗೋಗ್ಬೇಕು ಅದನ್ನೆಲ್ಲ ರೆಡಿಯಾಗೇ ಹೊರಗೆ ಬರ್ತಾನೆ. ಸೊ ಅಷ್ಟು ಇಂಡಿಪೆಂಡೆಂಟ್ ಆಗಿದ್ದಾನೆ. ಹಾಗಾಗಿ ಕೂಡ ಸ್ವಲ್ಪ ತಲೆನೋವು ಕಡಿಮೆ ಆಗಿದೆ. ಇನ್ನು ಇವರಿಬ್ಬರು ಎದ್ದ ತಕ್ಷಣ ನಮ್ಮ ಜಯಂತ್ ಮಿಟ್ಟುನ ಬ್ರಷ್ ಮಾಡಿಸಿ ಮುಖ ತೊಳೆದು ಹೊರಗೆ ಬಿಟ್ಬಿಡ್ತಾರೆ. ಈ ಸಣ್ಣೋಳಿನೂ ಎದ್ದು ಸೀದಾ ಹಾಗೆ ಬಂದಿದ್ದಾಳೆ. ಒಂದು ಚಪಾತಿನ ಅವಳಿಗೆ ಹಾಕೊಟ್ರೆ ಅವಳು ತಟ್ಟೆ ಹಿಡ್ಕೊಂಡು ಆಡ್ತಿದ್ದಾಳೆ, ಇವಳು ಚಪಾತಿ ಹಿಡ್ಕೊಂಡು ಆಡ್ತಿದ್ದಾಳೆ. ಸೊ ಇದನ್ನು ನೋಡಿ ಫ್ರೆಂಡ್ಸ್ ನಮ್ಮ ಮನೆ ಕತೆ ಆ್ಯಕ್ಚುಲಿ. ಇನ್ನು ಅವ್ನು ಚಿಟ್ಟಿ ಸ್ಕೂಲಿಗೆ ಹೋದ, ಚಿಟ್ಟಿ ಸ್ಕೂಲಿಗೆ ಹೋದ, ಅವನ್ನ ಬಿಟ್ಟು ಬಂದು ಜಯಂತ್ ಇನ್ನು ನಮಗೆ ಚಪಾತಿ ಉದ್ದು ಬೇಗ ಬೇಗ ಬೇಯಿಸ್ಕೊಂಡು ನಾನು ತಿಂದು ಹೋಗ್ತೀನಿ ಅಂತ ಹೇಳಿದ್ರು. ಅವ್ರು ಸ್ನಾನ ಕೂಡ ಮುಗಿಸ್ಕೊಂಬಂದಾಯಿತು. ಇವಾಗ ನಾನು ಚಪಾತಿ ಬೇಯಿಸ್ ಸಾರಿ ಉದ್ದು ಕೊಡ್ತಾ ಇದ್ದೀನಿ, ಅವರು ಬೇಯಿಸ್ತಾ ಇದ್ದಾರೆ. ಇನ್ನು ನಮ್ಮ ಚಿಕ್ಕವಳು ನನ್ನ ತಲೆ ತಿಂತಾ ಇದ್ದಾಳೆ. ಸೊ ಹಿಂಗೆ ಫ್ರೆಂಡ್ಸ್ ನಮ್ಮ ಮನೇಲಿ ನಾನು ಯಾಕೆ ಮಧ್ಯಾಹ್ನ ಹೊತ್ತು ರಾತ್ರಿ ಹೊತ್ತು ಚಪಾತಿ ಉದ್ದಲ್ಲ ಅಂದರೆ ಅದು ಬೆಳಗ್ಗೆ ಚಿಟ್ಟಿಗೋಸ್ಕರ ಅವಳು ಮಲ್ಕೊಂಡಿರ್ತಾಳೆ ಅನ್ನೋ ಕಾರಣಕ್ಕೆ ಚಪಾತಿ ಎಲ್ಲ ಇಟ್ಕೊಂಡಿರ್ತೀನಿ. ಇಲ್ಲ ಅಂತಂದರೆ ಈ ಥರ ಅವತಾರ ಆಗಿರುತ್ತೆ. ಏನು ಹಿಟ್ಟೆಲ್ಲ ಒಂದು ಕಡೆ, ಆಮೇಲೆ ಅದು ಏನು ನಾನು ಈ ಥರ ಮಣಿ ಎಲ್ಲ ಒಂದು ಕಡೆ, ಇದೆಲ್ಲ ಆಗಿರುತ್ತೆ. ಸಮ್ಟೈಮ್ಸ್ ತುಂಬ ತಲೆ ಇಡಿಸ್ಬಿಡ್ತಾಳೆ, ಏನೇ ಇಟ್ಟರು ಕೂಡ ಚೆಲ್ಲಿ ಎಲ್ಲ ಕಿತಾಪತಿ ಮಾಡಾಕ್ಬಿಡ್ತಾಳೆ. ನಮ್ಮ ಮನೇಲಿ ಈ ಮೂವರಲ್ಲೂ ಕಂಪ್ಯಾರಿಸನ್ ಮಾಡ್ಕೊಂಡ್ರೆ ಇವಳೇ ಹೆವಿ ತರಲೆ. ನೋಡಿದ್ರಾ ಹಿಟ್ಟನ್ನು ಹೆಂಗೆ ಅಳ್ದಿದ್ಲು ಅಂತೇಳಿ. ಸೊ ಹಾಗಾಗಿ ನಾನು ಸ ಮುಂಚೆ ಏನು ಮಾಡ್ತಿದ್ದೆ, ಎಲ್ಲ ಮಾಡ್ಕೊಂಡು ಲಾಸ್ಟಿಗೆ ತೆಗಿತಿದ್ದೆ ಈ ಕಸ ಎಲ್ಲ. ಬಟ್ ಇವಾಗ ಅವಾಗಿಂದ ಅವಾಗೇ ಕಸ ತೆಗೆದ್ಬಿಡ್ತೀನಿ. ಇಲ್ಲಾಂದರೆ ಅಡುಗೆ ಮನೇಲಿ ಅಷ್ಟೇ ಆಗಿರುವಂಥ ಕಸ ಇಡೀ ಮನೆ ತುಂಬ ಆಗ್ಬಿಡುತ್ತೆ. ಹಾಗೆ ಮಾಡೋದು ಅವಳು. ಇದಾದಮೇಲೆ ಫ್ರೆಂಡ್ಸ್ ಒಳಗಡೆ ಬಂದು ಹಾಸಿಗೆ ಎಲ್ಲ ಸರಿ ಮಾಡಿ ಇದ್ರ ಮೇಲೆಲ್ಲ ಧೂಳು ಬಿದ್ದಿರುತ್ತಲ್ಲ ಅದನ್ನೆಲ್ಲ ನೀಟಾಗಿ ತೆಗೆದಿಕ್ತೀನಿ. ದಿಂಬನ್ನು ಒಂದೊಂದು ಸರಿ ತೆಗೆದಿಕ್ತೀವಿ, ಒಂದೊಂದು ಸರಿ ತೆಗೆದಿಕ್ಕಲ್ಲ. ಸೊ ಸ್ವಲ್ಪ ಹೊತ್ತಾದಮೇಲೆ, ತುಂಬ ಹೊತ್ತೇ ಆಯ್ತು ಬಿಡಿ, ಸ್ವಲ್ಪ ಹೊತ್ತಲ್ಲ, ಇವಳನ್ನ ಮಲಗಿಸೋದಕ್ಕೆ ಭಯಂಕರ ತಲೆನೋವಾಯ್ತು ನನಗೆ. ಯಾಕೋ ಮಲ್ಕೊಳ್ಳೇ ಇಲ್ಲ, ಹಾಡು ಹಾಕಿ ತೂಗಿ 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 ಮಲ್ಕೊಂಡಿದ್ದೆ. ಹಾಲಿಟ್ಟಿದ್ದೆ ನನಗೆ ಮರ್ತು ಬಿಟ್ಟಿದ್ದೀನಿ. ಸೊ ಅದಾದಮೇಲೆ ಗೊತ್ತಾಯಿತು ಏನೋ ಸೀದಿದ ವಾಸನೆ ಬರ್ತಾ ಇದೆ ಅಂತಂದಾಗ ಹಾಲೆಲ್ಲ ಸೀದು ಕರಕ್ಲಾಗಿ ಚಪಾಟೆ ಆಗಿದೆ ಅಂತ. ಆ ಪಾತ್ರೆ ಪೂರ್ತಿ ಬ್ಲ್ಯಾಕ್ ಆಗಿ ಹೊಗೆ ಎಲ್ಲ ತುಂಬ್ಕೊಂಡ್ಬಿಟ್ಟಿದೆ, ಗೊತ್ತೇ ಆಗಲಿಲ್ಲ. ಅವಳು ಅಷ್ಟು ತಲೆ ತಿಂದ್ಬಿಟ್ಲು. ಯಾಕೋ ಇವತ್ತು ಮಲ್ಗೋದಕ್ಕೆ ತುಂಬಾ ಕಾಟ ಕೊಟ್ಲು ಫ್ರೆಂಡ್ಸು. ಹಾಗಾಗಿನೇ ಆ ಕಡೆ ಜ್ಞಾನ ಆಯಿತು.
ಇನ್ನು ಬಂದು ನೋಡೋದ್ರೊಳಗಡೆ ಹಾಲೆಲ್ಲ ಈ ಥರ ಚೆಲ್ಲಿ ಪಾತ್ರೆ ಎಲ್ಲ ಆ ಥರ ಅವತಾರ ಆಗಿತ್ತು. ಇನ್ನು ಮೆಲ್ಲಗೆ ಫಸ್ಟ್ ಎಲ್ಲ ಕೆಲಸನೂ ಬಿಟ್ಟು ಇದನ್ನೇ ಒರೆಸ್ಕೊಂಡು ಡೀಪ್ ಕ್ಲೀನ್ ಮಾಡೋದೇ ಒಂದು ಮುಕ್ಕಾಲು ತಾಸು ಆಯಿತು ಫ್ರೆಂಡ್ಸ್. ಯಾಕಂದರೆ ಹಾಲೆಲ್ಲ ಪೂರ್ತಿ ಕೆಳಗಡೆ ಎಲ್ಲ ಹೋಗ್ಬಿಟ್ಟಿದೆ, ನಾನು ನೋಡಲೇ ಇಲ್ಲ. ಹೆಂಗೂ ಮಾಡೋದು ಮಾಡ್ತಿದ್ದೀನಿ ಅಂತೇಳಿ ಇನ್ನು ಡೀಪ್ ಕ್ಲೀನ್ ಮಾಡೋದಕ್ಕೆ ರೆಡಿ ಮಾಡಿಕೊಂಡೆ. ಮೀನ್ಸ್ ಎಲ್ಲ ನೀಟಾಗಿ ಒರೆಸಿ, ಗ್ಯಾಸ್ನು ಕೂಡ ಒರೆಸಿ ಇಟ್ಬಿಡೋಣ, ನಾನು ಒರೆಸಿ ತುಂಬ ದಿನ ಆಯಿತು ಅಂತೇಳಿ ಗೋಡೆ ಎಲ್ಲ ಒರೆಸ್ಕೊಂಡು ನೀಟ್ ಮಾಡ್ಕೊಂಡು ಇಟ್ಟಿದ್ದಾಯಿತು. ಸೊ ಫ್ರೆಂಡ್ಸ್, ಇದು ತುಂಬ ನಾರ್ಮಲ್ ಆಗಿಬಿಟ್ಟಿದೆ ಮಕ್ಕಳಿರುವಂಥ ಮನೆಗಳಲ್ಲಿ ಅಂತೂ ತುಂಬ ನಾರ್ಮಲ್. ನಮ್ಮ ಮನೇಲಂತೂ ಇನ್ನೂ ನಾರ್ಮಲ್ಲು, ಯಾಕೆಂದರೆ ಇದು ಫಸ್ಟ್ ಟೈಮ್ ಅಲ್ಲ, ತುಂಬ ಸರಿ. ನಮ್ಮದೇನೋ ಬೆಟರು, ಆದರೆ ಅಮ್ಮನ ಮನೇಲಿ ಹೆವಿ ಫ್ರೆಂಡ್ಸ್. ನಮ್ಮಪ್ಪ ಎಷ್ಟು ಸರಿ ಬೈದಿದ್ದಾರೋ ಗೊತ್ತಿಲ್ಲ. ರೀಸೆಂಟ್ಲಿ ಪಾತ್ರೆ ಎಲ್ಲ ಹಾಕಿ ಒಂದು ತವಾ, ದೋಸೆ ತವಾನೇ ತೊಗೊಂಡ್ಬಿಟ್ಟಿದ್ದಾರೆ ನಮ್ಮಪ್ಪ. ಆ ಲೆವೆಲಿಗೆ ಸೀಸಿಟ್ಟಿದ್ದಾರೆ because of ಮೊಮ್ಮಕ್ಕಳು. ಮತ್ತು ಜಯಂತ್ಗೆ ಫೋನ್ ಮಾಡಿ ಈ ಥರ ಹೆಡ್ಡೇಕೆಲ್ಲ ಮಾಡಿಬಿಟ್ಟಿದ್ದಾಳೆ, ನನಗೆ ಆಗ್ತಾ ಇಲ್ಲಪ್ಪ, ಸ್ವಲ್ಪ ಸ್ಟ್ರೆಸ್ ಆಗಿಬಿಟ್ಟಿದೆ, ಬಾ ನನಗೆ ಆಗ್ತಿಲ್ಲ ಇವಳನ್ನ ಹಿಡ್ಕೊಂಡು ಅಂತಂದಾಗ ಮಧ್ಯಾಹ್ನ ಬಂದರು. ಅವ್ರು ಬಂದಾಗ ಸ್ವಲ್ಪ ರೆಡಿಯಾಗಿ ಹೊರಗಡೆ ಹೋಗಿ ಬರೋದಿತ್ತು ಒಂದು ವಿಡಿಯೋ ಶೂಟ್ ಮಾಡೋದಕ್ಕೆ. ಅಲ್ಲೂ ಹೋಗಿ ಮುಗಿಸ್ಕೊಂಬಂದ್ವಿ. ಹೊರಗಡೆ ಊಟ ಮಾಡ್ತಿದ್ವಿ, ಬಟ್ ಪಡ್ಡು ತಿಂದ್ವಿ. ಪಡ್ಡು ಮಕ್ಕಳೇ ತಿಂದರು, ನಾನು ಅಷ್ಟು ತಿನ್ನಲಿಲ್ಲ, ಇಷ್ಟನೂ ಆಗಲಿಲ್ಲ. ಹಾಗಾಗಿನೇ ಬಂದ ತಕ್ಷಣ ಫಸ್ಟು ಮನೇಲಿ ಅಡುಗೆ ಮಾಡಬೇಕು, ಮೀನ್ಸ್ ಅನ್ನಕ್ಕೆ ಇಕ್ಬೇಕು ಅಂತೇಳಿ ಅಕ್ಕಿ ತೊಳೆದಿಟ್ಟಿದ್ದೆ. ಅಕ್ಕಿ ತೊಳೆದಿಟ್ಟರೆ ನೀರಿಲ್ಲ, ಸೊ ನೀರು ಖಾಲಿ ಆಗಿದೆ ಅಂತೇಳಿ ಮತ್ತೆ ಅಕ್ಕಿನ ಅಲ್ಲೇ ಇಟ್ಟು ಸೊಪ್ಪನ್ನು ಸೋಸ್ಕೊಳ್ಳೋಣ ಅಂತ ಅಂದ್ಕೊಂಡು ಸೊಪ್ಪನ್ನ ಸೋಸ್ಕೋಬೇಕು, ಸೊಪ್ಪು ಸಾರು ಮಾಡ್ಕೋಬೇಕು ಅಂತೇಳಿ ಬೆಳಗ್ಗೆನೇ ಸೊಪ್ಪು ತೊಗೊಂಡು ಇಟ್ಕೊಂಡಿದ್ನಲ್ಲ, ಹಾಗಾಗಿ ಸೊಪ್ಪು ಸೋಸೋಣ ಅಂತ ಬಂದೆ. ಅಲ್ಲೂ ಕೂಡ ನಮ್ಮ ಸಣ್ಣ ಮೇಡಮ್ ಅವ್ರು ಬಂದಾಯಿತು. ಸೊ ಅವಳೇನೋ ಬಂದು ಬಡಿಸ್ಕೊಂಡ್ಲು ಅಂತ ಹೇಳಿ ಅವಳನ್ನ ಸ್ವಲ್ಪ ಸಮಾಧಾನ ಮಾಡಿ ಆ ಮುದ್ದಾಡಿ ಗಿದ್ದಾಡಿ ಅವಳನ್ನ ಜೊತೆ ಇಲ್ಲಿ ಇಟ್ಕೊಂಡು ಸೊಪ್ಪು ಸೋಸಿದ್ದೀನಿ. ಸೋಸ್ತಾ ಇರ್ತೀನಿ. ಈ ಥರ ಸೋಸೋದು, ಉದ್ದೋದು, ಸುಲಿಯೋದು ಇದು ಯಾವುದು ಅವಳ ಮುಂದೆ ಇಟ್ಕೊಳ್ಳೋಂಗೆ ಇಲ್ಲ ಫ್ರೆಂಡ್ಸ್. ಲಾಸ್ಟ್ ಲಾಗಲ್ಲಿ ನೋಡಿದ್ರಲ್ಲ ಬಟಾಣಿ ಏನು ಅವತಾರ ಮಾಡಿದ್ಲು ಅಂತೇಳಿ. ಸೊ ಹಾಗೆ ಇನ್ನು ಮತ್ತೆ ಅಡುಗೆ ಮಾಡ್ಕೊಳ್ಳೇಬೇಕು, ಬೇರೆ ವಿಧಿ ಇಲ್ಲ ಅಂತ ಹೇಳ್ಕೊಂಡು ಕುತ್ಕೊಂಡಿದ್ದು. ಬಟ್ ಸೋಸ್ತಾ ಇರ್ತೀವಲ್ಲ, ಒಂದು ಕಡೆ ಅವಳ ಕಡೆ ಜ್ಞಾನ, ಇನ್ನೊಂದು ಕಡೆ ಸೊಪ್ಪಿನ ಕಡೆ ಜ್ಞಾನ, ಹಿಂಗೆ ಇರುತ್ತೆ. ಇನ್ನೇನಿಲ್ಲ ಫ್ರೆಂಡ್ಸ್, ಒಂದು ತಾಸು ಆಗುವಂಥ ಕೆಲಸ ಎರಡು ತಾಸು ಆಗುತ್ತೆ ಅಷ್ಟೇ. ಸೊ ಅದೇ ಡಿಫ್ರೆನ್ಸ್. ನಮ್ಮ ಮಿಂಚು ಇದ್ದಾಳೆ ಅಂತಂದರೆ ಸುಮ್ಮನೆ ಇರಲ್ಲ. ಅವಳು ಕಿತಾಪತಿ ನೋಡೋದಕ್ಕೆ ಅಂದರೂ ತುಂಬ ಇಷ್ಟ ಆಗುತ್ತೆ. ಕೆಲವೊಮ್ಮೆ ಫುಲ್ ಅಂದರೆ ಈ ರೀಸೆಂಟ್ ಟೈಮ್ ಆಫ್ ಪೀರಿಯಡ್ಸಲ್ಲಿ ನಾನೊಂದು ಟೂ ಟೈಮ್ಸ್ ಏನೋ ಕಣ್ಣೀರು ಕೂಡ ತಂದ್ಕೊಂಡಿದ್ದೀನಿ ಇವಳು ಮಾಡೋಕ್ಕೆ ತೀಟ್ಲೆಗೆ. ಸೊ ಅಷ್ಟು ಕಿತಾಪತಿ ಇದ್ದಾಳೆ. ಆಮೇಲೆ ನಮ್ಮ ದೊಡ್ಡೋರು ಹಿಂಗಿಲ್ವಲ್ಲ ಅಂತಲೂ ಅನಿಸುತ್ತೆ. ಬಟ್ ಇವಳು ತುಂಬ ಆ್ಯಕ್ಟಿವ್ ಮತ್ತು ಚುರುಕು, ಮತ್ತು ನಮಗೆ ಚಳ್ಳೆ ಹಣ್ಣು ತಿನ್ನಿಸೋ ಅಷ್ಟು ಜಾಣೆ ಇದ್ದಾಳೆ. ಏನು ಮಾಡೋಕ್ಕಾಗಲ್ಲ, ಗಾಡ್ ಗಿಫ್ಟ್ ಅಲ್ವಾ. ಸೊ ಹಂಗಾಗಿ ಎಕ್ಸ್ಟ್ರಾರ್ಡಿನರಿನೇ ಅಂತ ಅಂದ್ಕೊಂಡು ಸುಮ್ಮನೆ ಎಂಜಾಯ್ ಮಾಡ್ತೀವಿ ಮನೇಲಿ. ಬಟ್ ನೋಡೋದಕ್ಕೆ ಮಾತ್ರ ಸಖತ್ ಕ್ಯೂಟು ಅಲ್ವಾ. ಅವಳ ಆಟಗಳು ನೋಡೋದಕ್ಕೆ ಎರಡು ಕಣ್ ಸಾಲದು. ಅಮ್ಮ ಅಪ್ಪ ಅಂತೂ ಫುಲ್ ಎಂಜಾಯ್ ಮಾಡ್ತಾರೆ. ಆಮೇಲೆ ನಮ್ಮ ತಮ್ಮನ್ ತುಂಬ ಹಚ್ಕೊಂಡ್ಬಿಟ್ಟಿದ್ದಾಳೆ ಮಿಂಚು. ಏನೇ ಹೇಳಿ ಫ್ರೆಂಡ್ಸ್, ಮನೇಲಿ ಈ ಥರದೊಂದು ತಲೆನೋವು ತರುವಂಥ ಮಗುನೂ ಇರಬೇಕು, ತಲೆನೋವು ಹೋಗ್ಸೋಂಥ ಮಗುನೂ ಇರಬೇಕು. ಸೊ ಹಾಗೆ ಆಗಿದೆ ನಂದು ಪ್ರೆಸೆಂಟು. ಸುಮಾರು ಸರಿ ಹೆಡ್ಡೇಕ್ ಅಂತ ಅನ್ನಿಸ್ತಾಳೆ. ನಮ್ಮ ಅಮ್ಮಂಗಂತೂ ಈ ಹೊಟ್ಟೆ ಭಾಗ, ಎದೆ ಭಾಗ, ಬೆನ್ನೋವು, ಸೊಂಟ ಎಲ್ಲದೂ ಕೂಡ ಚೆನ್ನಾಗಿ ನೀಟಾಗಿ ಸವಿಸಿಟ್ಟಿದ್ದಾಳೆ. ಅರ್ಧ ದಿನ ಇಟ್ಕೊಂಡ್ರೆ ಸಾಕು, ನಮ್ಮಮ್ಮ ಫುಲ್ ಸುಸ್ತಾಗಿರ್ತಾರೆ. ಸಾಕಮ್ಮ ನಿನ್ನ ಮಗಳು ಸವಾಸ ಅಂತ ಹೇಳ್ತಾರೆ. ನನಗೆ ಇವಳನ್ನ ವೀಡಿಯೋಸ್ ಇದೆಲ್ಲ ಮಾಡ್ತಿರ್ತೀನಲ್ಲ, ಸೊ ಫಾಸ್ಟ್ ಫಾರ್ವರ್ಡಲ್ಲಿ ಇಟ್ಟು ಅವಳನ್ನ ನೋಡೋದಕ್ಕೆ ಚಂದ ಫ್ರೆಂಡ್ಸ್. ಒಂಥರ ಕಿತ್ಮಿ ಮಾಡೋದು, ಆಮೇಲೆ ಇಲಿ ಬುಡ್ಕ ಮಾಡ್ದಂಗೆ ಮಾಡ್ತಿರ್ತಾಳೆ ಸಣ್ಣ ಬೆಕ್ಕು. ನಾನು ಆ್ಯಕ್ಚುಲಿ ನನ್ನ ಮನೇಲಿ ಅವಳನ್ನ ಕರೆಯೋದೇ ಪಿಲ್ಲಕ್ಕ ಅಂತೇಳಿ. ಸೊ ಪಿಲ್ಲಕ್ಕ ಪಿಲ್ಲಕ್ಕ ಅಂದರೆ ಬೆಕ್ಕಿನ ಮರಿ ಅಂತೇಳಿ. ಸೊ ಹಾಗಾಗಿ ಪಿಲ್ಲಕ್ಕ ಪಿಲ್ಲಕ್ಕ ಅಂತಿರ್ತೀನಿ, ಬೇಗ ರೆಸ್ಪಾನ್ಸ್ ಮಾಡ್ತಾಳೆ. ಸೊ ಯಾವುದೂ ಈ ಥರ ಇರೋ ಜಾಗದಲ್ಲಿ ಇರೋದಕ್ಕೆ ಬಿಡಲ್ಲ, ಎಲ್ಲ ತಗೊಳ್ಳೋದು ದಬ್ಬಾಕೋದು. ಬಚ್ಚಲಿಂದ ಅಂತೂ ಹಿಡಿದು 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 ಸಾಕಾಗ್ಬಿಡುತ್ತೆ. ಅದಕ್ಕೆ ನಾವು ಬಚ್ಚಲ್ ಮನೆ ಓಪನ್ ಇತ್ತು ಅಂತಂದರೆ ಕೂಗ್ತಿರ್ತೀವಿ, ಕ್ಲೋಸ್ ಮಾಡು ಕ್ಲೋಸ್ ಮಾಡು ಕ್ಲೋಸ್ ಮಾಡು ಅಂತೇಳಿ. ಇವಳೊಬ್ಳಿಗೆ ಅಷ್ಟು ಹೆದರ್ಕೊಳ್ಳೋಂಥ ಅವಶ್ಯಕತೆ ಬಂದುಬಿಟ್ಟಿದೆ ಇವಾಗ. ಇಲ್ಲಿ ನೋಡಿ, ಸೊಪ್ಪು ಎಲ್ಲೋ ಒಂದು ಹತ್ರ ತೆಗೆದಿಟ್ಕೊಂಡಿರ್ತೀನಿ, ಮತ್ತೆ ಹಂಗಾಸೋದ್ರೆ ಮತ್ತೆ ಈ ಕಡೆ ತಗೊಂಡಿಟ್ಕೊಂಡಿರ್ತೀನಿ. ಇನ್ನು ಮಣಿ ದಬ್ಬಾಕದ ಒಟ್ಟು ಅದ್ರ ಮೇಲೆ ಇವಾಗ ಹತ್ತಬೇಕು, ಕೂರಬೇಕು. ಸೊ ಅದೇ ಕತೆ, ಬಡಿಸ್ಕೊಂಡ್ರೆ ಮತ್ತೆ ಅಳೋದು, ಜೋರಾಗಿ ಅಳೋದು. ಇದೆಲ್ಲ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ನೋಡಿ ಎಷ್ಟು ಸರಿ ಹಿಡಿದಿಟ್ರು ಕೂಡ ಅವಳದು ಅವಳ ಆಟ ಅವಳು ಬಿಡಲ್ಲ. ಅವಳು ನಡೆಯೋದು ಬೇರೆ ಕಲ್ತ್ಬಿಟ್ಟಿದ್ದಾಳೆ, ತಲೆ ತಿನ್ನೋದು ಬೇರೆ ಕಲ್ತ್ಬಿಟ್ಟಿದ್ದಾಳೆ. ಯಪ್ಪ ಎಷ್ಟು ಸರ್ಕಸ್ ಮಾಡ್ತಾಳೆ ನೋಡಿ. ಈ ಥರದ ಆಟ ಆಡೋವಂಥ ಹುಡುಗಿನ ಹಿಡ್ಕೊಂಡು ನಾನು ಸೊಪ್ಪೆಲ್ಲ ಸೋಸ್ಕೊಂಡು ಸಾಂಬಾರಿಗೆ ಇಟ್ಟು ಬೇಗ ಇವಾಗ ನಾನು ಅಡುಗೆ ಮಾಡ್ಕೋಬೇಕು. ಮುದ್ದೆ ಮಾಡ್ಕೋಬೇಕಿತ್ತು ಫ್ರೆಂಡ್ಸ್, ಮುದ್ದೆದು ಹಿಟ್ಟು ಖಾಲಿಯಾಗಿಬಿಟ್ಟಿದೆ, ತರಿಸ್ಕೋಬೇಕು. ಮೊನ್ನೆ ಒಂದು ವಾರ ಆಯಿತು ಅನಿಸುತ್ತೆ ಖಾಲಿಯಾಗಿ, ನಾನು ಕೂಡ ಅದ್ರ ಕಡೆ ಗಮನನೇ ಹಾಕಿಲ್ಲ ತರಿಸ್ಕೋಬೇಕು ಅಂತ. ಸೊಪ್ಪೆಲ್ಲ ಸೋಸಿಟ್ಟು ನೀರು ಹಾಕಿ, ಅಂದರೆ ನೀರಲ್ಲಿ ನೆನೆ ಹಾಕಿಟ್ಟಿರ್ತೀನಿ ನಾನು. ಸೊ ಅದನ್ನೆಲ್ಲ ಮಾಡಿ ಸಾಂಬಾರಿಗೆ ಕುಕ್ಕರ್ಗೆ ಹಾಕಿಟ್ಟು ಬಂದು ಕುತ್ಕೊಂಡಿದ್ದೀನಿ. ಕುತ್ಕೊಂಡು ಸ್ವಲ್ಪ ಬುಕ್ಸ್ ಎಲ್ಲ ಇಟ್ಕೊಂಡು ಕುತ್ಕೊಂಡಿದ್ದೆ, ನಂದು ವರ್ಕ್ಸ್ ಏನೇನು ಆಗ್ತಿದೆ ನೋಡೋಣ ಅಂತ ಹೇಳಿ. ಅಷ್ಟರೊಳಗಡೆ ಜಯಂತ್ ಬಂದರು. ಜಯಂತ್ ಬಂದ ತಕ್ಷಣ ಟೀ ಮಾಡಿಸ್ಕೊಂಡಿದ್ದೀನಿ. ಸಖತ್ ಹೆಡ್ಡೇಕ್ ಆಗಿದೆ ಮಮ್ಮಿ ಇವತ್ತು, ತಲೆ ಸಖತ್ ನೋಯ್ತಿದೆ, ಸ್ವಲ್ಪ ನನಗೆ ಟೀ ಮಾಡಿಕೊಡು ಅಂದಿದ್ದಕ್ಕೆ ಟೀ ಮಾಡಿಕೊಂಡು ಕುಡಿತಾ ಇದ್ದೀವಿ. ನಾನು ಜಯಂತ್ ಮಾತಾಡ್ಕೊತ. ಸೊ ಅವರು ಟೀ ಕುಡಿತಾ ಇದ್ದಾರೆ. ಇವ್ನು ನೋಡಿ ಟೇಬಲ್ಸ್ ಕಲಿಯೋದಕ್ಕೆ ಹೇಳಿದ್ದೀನಿ, ಹಾಗಾಗಿ ಟೇಬಲ್ಸ್ ಕಲಿತಾ ಅದ್ರ ಮೇಲೆ ಮಲ್ಕೊಂಡು ಕಲಿತಾ ಇದ್ದಾನೆ. ಫುಲ್ ಎಂಜಾಯ್ ಮಾಡ್ತಾರೆ ಈ ಬ ಜೋಲಿ ಮೇಲೆ ನನ್ನ ಮಕ್ಕಳು. ಅವರಿಬ್ಬರು ಅದ್ರ ಮೇಲೆ ಮಲ್ಕೊಂಡು ಆಟ ಆಡ್ತಿರೋದು ನೋಡೋದಕ್ಕೆ ಒಂಥರ ಖುಷಿ ಅನಿಸುತ್ತೆ. ಯಾವಾಗೂ ಒಂದ್ಸರಿ ಡ್ರೀಮ್ ಮಾಡಿದ್ದೆ, ನಮ್ಮ ಮನೇಲಿ ಈ ಥರದೊಂದು ಜೋಲಿ ಇರಬೇಕು, ನನ್ನ ಮಕ್ಕಳು ಆಟ ಆಡ್ತಾ ಇರಬೇಕು ಅಂತ ಹೇಳಿ. ಸೊ ನೀವೆಲ್ಲ ಪ್ರೈಸ್ ಕೇಳಿದ್ರಿ ಎಷ್ಟಾಯಿತು ಎಷ್ಟಾಯಿತು ಅಂತ ಹೇಳಿ. ಸೊ ಈ ಥರ ಫುಲ್ ಫರ್ನಿಷಿಂಗ್ ಒಂದು ಜೋಲಿ ಸಿಗ್ ಎಷ್ಟಕ್ಕೆ ಸಿಗುತ್ತೆ ಅಂತಂದರೆ ತ್ರೀ ತ್ರೀ ಪಾಯಿಂಟ್ ಫೈವ್ಗೆ ಸಿಕ್ಕಿರೋದು. ಸೊ ಹಾಗಾಗಿ ಆದಿಶಕ್ತಿ ಫರ್ನಿಚರ್ಸ್ ಅಂತ ನಮ್ಮ ದಾವಣಗೆರೆಯಲ್ಲಿ ಫ್ರೆಂಡ್ಸ್, ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಇರುತ್ತೆ, ಬೇಕಿದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನಾನು ಅಷ್ಟು ಕೊಟ್ಟು ತೊಗೊಂಡಿದ್ದೀನಿ. ನಮ್ಮ ಮಿಟ್ಟು ಜೊತೆ ಮಾತಾಡ್ಕೊತ ಅವಳಿಗೆ ಅನಿಸ್ಕೊಂತ ಅವಳಿಗೆ ತಲೆ ತಿನ್ಕೋ ಅಂತ ಟೀ ಕುಡಿತಾ ಇರೋದು. ಅದೇನೇ ಅದೇನೇ ಹೇಳಿ ಫ್ರೆಂಡ್ಸ್, ಎಷ್ಟೇ ವರ್ಕ್ಸ್ ಇದ್ರೂ ಕೂಡ ನಮ್ಮ ಜಯಂತ್ ಕೈಯಲ್ಲಿ ಟೀ ಕುಡಿದ್ಬಿಟ್ರೆ ಮೈಂಡ್ ಫ್ರೆಶ್ ಅನಿಸುತ್ತೆ. ಅದು ಒಂಥರ not only tea time, ನಮಗೆ ಒಂಥರ ರಿಫ್ರೆಶಿಂಗ್ ಟೈಮ್ ಥರ ಆಗಿಬಿಟ್ಟಿದೆ. ಇನ್ನು ನಮ್ಮ ಕೆಲಸ ನಾವು ಮಾಡ್ಕೊತಾ ಇದ್ದೀವಿ ಅಂತಂದರೆ ಇವ್ರ ಪಾಡಿಗೆ ಇವ್ರು ಆಟ ಆಡ್ತಿರ್ತಾರೆ. ಆಮೇಲೆ ನಂದು ಡೈರೀಸ್ ಎಲ್ಲ ಹರಿಯೋದ್ರಲ್ಲಿ ನಮ್ಮ ಚಿಕ್ಕ ಮೇಡಮ್ ಅವ್ರು ತುಂಬ ಫೇಮಸ್ಸು. ಇದೇ ಫಸ್ಟ್ ಟೈಮ್ ನನ್ನ ಬುಕ್ಸ್ ಇಷ್ಟು ಕೆಟ್ಟದಾಗಿ ನಾನು ಮೇಂಟೈನ್ ಮಾಡ್ತಿರೋದು. ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತೀನಿ ನಾನು ಇದನ್ನೆಲ್ಲ. ಬಟ್ ಇವಳಿಂದ ಎಲ್ಲ ಬೈಂಡಿಂಗ್ಸ್ ಎಲ್ಲ ಛಿದ್ರ ಛಿದ್ರ ಆಗ್ತಾ ಇದೆ. ಇವ್ನು ಹಂಗೋ ಹಿಂಗೋ ಟೇಬಲ್ಸ್ ಎಲ್ಲ ಕಲ್ಕೊತಾ ಇದ್ದ. ತಂಗಿ ಹೋಗಿ ಪಕ್ಕದಲ್ಲಿ ಫೋನ್ ಹಿಡ್ಕೊಂಡು ಕೂತ್ಕೊಬಿಟ್ರೆ ಅದೆಂಗೆ ಫೋನು ಮುಂದೆ ಇದ್ದಾಗ ಟೇಬಲ್ಸ್ ಓದ್ಕೊಳ್ಳೋ ಮನಸ್ಸು ಬರುತ್ತೆ ಅಲ್ವಾ? ಸೊ ಇಬ್ಬರು ಕೂತ್ಕೊಂಡು ಫೋನ್ ನೋಡ್ತಾ ಇದ್ರು. ಸೊ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಫೋನ್ ಜಾಸ್ತಿ ಕೊಡಲ್ಲ, ಅವ್ರಿಗೆ ಗೊತ್ತಾಗುತ್ತೆ ಯಾವ ಟೈಮಲ್ಲಿ ಇಟ್ಕೋಬೇಕು, ಯಾವ ಟೈಮಲ್ಲಿ ಇಟ್ಕೋಬಾರ್ದು, ನಾವು ಅಮ್ಮ ಹೊಡಿತಾರ ಬೈತಾರ ಅಂತ.
ನಿಮಗೆಲ್ಲ ಗೊತ್ತೇ ಇದೆ ನಾನು ತುಂಬ ಸ್ಟ್ರಿಕ್ಟು. ಆಮೇಲೆ ಪದೇ ಪದೇ ಬೈಯಲ್ಲ, ಪದೇ ಪದೇ ಹೊಡಿಯಲ್ಲ. ಒನ್ ಟೈಮು ಫಿಟ್ಟಿಂಗ್ ನಂದು ಅಷ್ಟೇ, ಅದು ಬಿಟ್ಟರೆ ಪದೇ ಪದೇ ಮಾಡಲ್ಲ. ಸೊ ಸಾಂಬಾರು ಕೂಡ ಆಯಿತು. ಇನ್ನು ಸಾಂಬಾರ್ಗಾದಾಗ ನನ್ನ ಸೈಡ್ಗೆ ನನ್ನ ಮಕ್ಕಳಿಗೂ ಕೂಡ ಸಪ್ರೇಟಾಗಿ ತೆಗೆದಿಟ್ಟಿದ್ದೀನಿ. ಇದು ಏನು ಗೊತ್ತಾ, ಮಿಂಚುಗೆ ಮತ್ತು ಮಿಟ್ಟುಗೆ ಇನ್ನೂ ಸಾಂಬಾರು ಪುಡಿ ಮತ್ತು ಖಾರದ ಪುಡಿ ಇದು ಯಾವುದು ಹಾಕ್ದಿರ ತೆಗೆದಿಟ್ಟಿರ್ತೀನಿ. ಇನ್ನು ಸಾಂಬಾರೆಲ್ಲ ಒಗ್ಗರಣೆ ಕೊಟ್ಟು ಬಂದು ಇವಾಗ ಇವರಿಬ್ರಿಗೂ ಊಟ ಮಾಡಿಸ್ಬೇಕು ಅಂತ ರೆಡಿ ಮಾಡ್ಕೊಂಡು, ಮೀನ್ಸ್ ಅನ್ನ, ಬರೀ ಅನ್ನ, ಸ್ವಲ್ಪ ತುಪ್ಪ ಮತ್ತು ಸೊಪ್ಪು ಏನು ಕುದಿಸಿರ್ತೀನಲ್ಲ ಸೊಪ್ಪು ಬೇಳೆ, ಅದನ್ನು ಹಾಕೊಂಬರ್ತೀನಿ. ನನಗೆ one of the headache part ಏನು ಗೊತ್ತಾ, ನಾನು ಇಡೀ ದಿನದಲ್ಲಿ ಇವ್ರಿಗೆ ಊಟ ಮಾಡಿಸೋದು. ನಮ್ಮ ಮಿಟ್ಟು ಬಾಯಲ್ಲಿ ಇಟ್ಕೊತಾಳೆ, ಬೇಗ ಜಗಿಯಲ್ಲ, ಬೇಗ ನುಂಗಲ್ಲ. Almost one hour one and half hour ಬೇಕು ಅವಳು ಊಟ ಮಾಡೋದಕ್ಕೆ. ಇನ್ನು ನಮ್ಮ ಚಿಕ್ಕವಳಂತೂ ಮೂರು ತುತ್ತು ತಿಂದು ಬಾಯಿ ಮುಚ್ಚಿದ್ರೆ ಮುಗೀತು, ಅವಳಿಗೆ ಯಾವಾಗ ಇಷ್ಟ ಬರುತ್ತೋ ಹಂಗೆ ತೆಗಿತಾಳೆ. ಸೊ ಭಯಂಕರ ತಲೆ ತಿಂತಾರೆ. ನನ್ನ ಗಂಡ ಅದನ್ನೇ ಹೇಳ್ತಾ ಇದ್ರು, ನೀನೊಂದು ವೀಲ್ ಚೇರ್ ತೊಗೊಂಬಿಡು, ಅವ್ರು ಯಾವಾಗ ಯಾವಾಗ ಆ ಅಂತಾರೆ ಅವಾಗೆಲ್ಲ ಮುಂದಕ್ಕೆ ಹೋಗಿ ತಿನ್ಸ್ಕೊಂಬಾ, ಆ ಅನ್ನಲ್ಲ ನೀನು ಬಿಡಲ್ಲ ಅಂತೇಳಿ ಬೈತಾ ಇದ್ರು. ಸೊ ಅದನ್ನೇ ಮಾತಾಡ್ಕೊತ ಬೈಕೊಂತ ಹೆಂಗೆಂಗೋ ಮಾಡಿ ಊಟ ಮಾಡಿಸಿದ್ವಿ. ಅವ್ರದ್ದು ಊಟ ಮುಗೀತು ಅಂತಂದರೆ ನಮಗೆ ಡೇನೇ ಕಂಪ್ಲೀಟ್ ಆದಂಗೆ ಫ್ರೆಂಡ್ಸ್. ಇಲ್ಲ ಅಂತಂದರೆ ಯಪ್ಪ ಯಾವಾಗ ಮುಗಿಯುತ್ತಪ್ಪ, ಇವ್ರು ಯಾವಾಗ ತಿಂತಾರಪ್ಪ ಅಂತ ಅನ್ಕೊತಾ ಇರ್ತೀವಿ. ಸೊ ಹಾಗೆ ಫ್ರೆಂಡ್ಸ್, ಇನ್ನು ನಮ್ಮದು ಅಷ್ಟೇ ಊಟ ಇರೋದು. I hope ಈ ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ, ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಸೊ ನೆಕ್ಸ್ಟ್ ಒಂದು ಒಳ್ಳೆ ಲಾಗ್ ಬರ್ತಾ ಇದೆ, ವೇಟ್ ಮಾಡಿ. ಡೆಫಿನೆಟ್ಲಿ ನಿಮ್ಮ ಜೊತೆ ವೇಟ್ ಶೇರ್ ಮಾಡ್ಕೊಳ್ಳೋದಕ್ಕೆ ನಾನಂತೂ ಸಖತ್ ವೇಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಹೀಗೆ ನೋಡ್ತಾ ಇರಿ. Keep watching, keep supporting. Thanks for watching this video. Have a nice day. Take care. Bye.